ಎಲ್ಲರಿಗೂ ನಮಸ್ಕಾರ. ನೀವು ಹೇಳಿದಾಗೆ ಆ ಧರ್ಮಸ್ಥಳ ಅಂದ ತಕ್ಷಣ ಪ್ರತಿಯೊಬ್ಬನಿಗೂ ಮಾನವೀಯತೆಗೆ ಏನು ಆ ಧರ್ಮದ ಹಾದಿಯಲ್ಲಿ ನಡೆಯುವನಿಗೆ ಆ ಒಂದು ಶಕ್ತಿ ಅವನ ಮೈಯಲ್ಲಿ, ಅವನ ಶರೀರದಲ್ಲಿ ಕಾಣಿಸ್ಕೊಳ್ಳುತ್ತೆ. ಎಂಥ ಸಮಯದಲ್ಲಿ ಕೂಡ, ಕಷ್ಟ ಕಾಲದಲ್ಲಿ ಕೂಡ, ಅಥವಾ ಎಂಥದೇ ಪರಿಸ್ಥಿತಿಯಲ್ಲಿರಲಿ, ಧರ್ಮಸ್ಥಳ ಅಂದ ತಕ್ಷಣ ಒಂದು ಹೊಸ ಚೈತನ್ಯ ಬರುತ್ತೆ. ಇದು ಪ್ರತಿಯೊಬ್ಬರಿಗೂ, ಇದು ನಮ್ಮ ಅನುಭವ ಕೂಡ. ಹಾಗೆ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಂದರೆ, ಸುಮ್ಮನೆ ಇವೆಲ್ಲ ರಾಜಕೀಯ ಮೆರುಗು, ರಾಜಕೀಯ ಮೆರುಗು, ರಾಜಕೀಯ ಆ ಕಡೆ ಈ ಕಡೆ ಯಾವುದೂ ಸತ್ಯವಲ್ಲ. ನನ್ನ ಅನಿಸಿಕೆ ಏನಂತ ಹೇಳಿದರೆ, ಇವರೆಲ್ಲ ಯಾಕೆ ಕ್ವಶನ್ ಮಾಡಬೇಕು, ಯಾಕೆ ಗಲಾಟೆ ಮಾಡಬೇಕು? ಅಲ್ಲಿ ಧರ್ಮಸ್ಥಳದಲ್ಲಿ ಗ್ರೇಟ್ ಮಂಜುನಾಥ ಇದ್ದಾನೆ, ಆ ಕಡೆ ಅಣ್ಣಪ್ಪ ಇದ್ದಾನೆ. ಅವರು ಪ್ರಪಂಚಕ್ಕೆ ದೊಡ್ಡವರು, ಅವರೇ ತೀರ್ಮಾನ ತಗೋತಾರೆ. ನೀವು ಅಂದ್ಕೊಂಡಿರ್ಬೋದು ಯಾಕೆ ತಗೊಳ್ಳಿ, ಹೌದು, ಅದು ಪಾಪದ ಕೊಡ ತುಂಬಬೇಕು. ಯಾರ್ಯಾರು ಏನೇನು ಆಡ್ತಾರೆ ಎಲ್ಲರದ್ದು ಬಂಡವಾಳ ಈಚೆ ಬರುತ್ತಲ್ಲ, ಎಲ್ಲರ ಬಂಡವಾಳ ಈಚೆ ಬಂದು ಶೇಖರಣೆ ಆದಾಗ ಲಾಸ್ಟಲ್ಲಿ ಮಂಜುನಾಥ ಉತ್ತರ ಬರುತ್ತೆ, ಅಥವಾ ಏನು ಅಣ್ಣಪ್ಪನ ಉತ್ತರ ಬರುತ್ತೆ. ನೋಡಿ, ಅಲ್ಲಿ ಯಾರೋ ಒಬ್ಬ ಹೇಳ್ತಾನೆ, ಅಲ್ಲಿ ನೋಡಿದ್ದೀನಿ ಹಣ, ಇಲ್ಲಿ ನೋಡಿದ್ದೀನಿ, ಎಲ್ಲ ಜಾಗ ತೋರಿಸ್ತಾನೆ, SIT ಯಾವುದಕ್ಕೂ ನಮ್ಗೆ ರಾಜಕೀಯ ಬೇಡ. ಆ ಕ್ಷೇತ್ರದ ಧರ್ಮಸ್ಥಳದ ಹೆಸರು ಹಾಳಾಗಬಾರ್ದು. ಧರ್ಮ ಮಂಜುನಾಥನಿಗೆ ಹೆಸರು ಯಾರು ಅದನ್ನು ನಾನು ಹೇಳೋಕ್ಕಾಗಲ್ಲ, ನಾನು ಹೇಳಲ್ಲ. ಅದು ಅಲ್ಲಿಯ ನಾವು ಆ ಹೆಸರು ಹೇಳಲಿಕ್ಕೆ, ಉದಾಹರಣೆಗೆ ದಕ್ಷಿಣ ಕನ್ನಡದಲ್ಲಿ ಅರ್ಥಾತ್ ಮಂಗಳೂರು, ಉಡುಪಿ, ಕುಂದಾಪುರ, ಕಾರ್ಕಳದಲ್ಲಿ ಈ ಹಿಂದೆ ನನ್ನ ಮಕ್ಕಳ ಆಟಿಕೆ, ನಾನು ಮೂಲತಃ ಕುಂದಾಪುರದವನು, ಮಕ್ಕಳ ಆಟಿಕೆಯಲ್ಲಿ ನಾವು ಊಟ ಮಾಡುವಾಗ ಅಥವಾ ಇನ್ನು ಎಂಜಲ್ಕೆಯಲ್ಲಿದ್ದಾಗ ನಾವು ಧರ್ಮಸ್ಥಳ ಹೆಸರು ಹೇಳಲ್ಲ, ಧರ್ಮಸ್ಥಳಕ್ಕೆ ಹೋಗ್ಬೇಕಂತ ಹೇಳಲ್ಲ. ಎಲ್ಲಿ ಹೋಗಿದ್ದೆ ಕೇಳಿದರೆ ತೆಂಕ್ಲಾಯಿ, ತಂಗ್ಲೆ ಅಂದ್ರೆ ಅದು ಅಲ್ಲಿಯ ಗ್ರಾಮ, ಆ ದಿಕ್ಕಿನ ಹೆಸರು, ಇದು ನಮ್ಮದು ಬಡಕಾಯಿ ಅಥವಾ ತೆಂಕ್ಲಾಯಿ ಅಂತ. ತೆಂಕ್ಲಾಯಿ ಹೋಗಬೇಕು, ತೆಂಕ್ಲಾಯಿ ಹೋಗಿದ್ದೀನಿ ಅಂತ ಹೇಳ್ತಾರೆ. ತೆಂಕ್ಲಾಯಿ ಅಂದರೆ ಧರ್ಮಸ್ಥಳ ಅಂತ ಲೆಕ್ಕ ಹಾಕಿ ನೀವು. ಅಲ್ಲಿ ಎಷ್ಟು ಪವರ್, ಎಷ್ಟು ಶಕ್ತಿ ಅಡಕವಾಗಿದೆ. ಇದು ಯಾಕೆ ಜನರಿಗೆ ಅರ್ಥ ಆಗಲ್ಲ? ಇವರು ಏನು ತಗೊಂಡು ಹೋಗ್ತಾರೆ? ಈಗ ನೀವು ಅನ್ಬೋದು, ಹೆಗಡೆಯವರು ಅವರು ಮಂಜುನಾಥನ ಪ್ರತಿನಿಧಿ. ಅದರ ಬಗ್ಗೆ ಈಗ ದೇವರಿಗೆ ಪ್ರತ್ಯಕ್ಷ ಬರಲಿಕ್ಕೆ ಆಗದೇ ಇರೋದಕ್ಕೆ ಒಬ್ಬ ಧರ್ಮದರ್ಶಿಯ ಏನು ಪ್ರತಿನಿಧಿ ರೂಪದಲ್ಲಿ ಏನು ಭಗವಂತನ ಕಳಿಸಿರ್ತಾನೆ. ಭಗವಂತನ ವರ ಅದು, ನಾವು ಹೇಳಲಿಕ್ಕಾಗಲ್ಲ. ಒಬ್ಬರೊಂದು ಶಕ್ತಿ ಇರ್ತದೆ, ನಮಗವ್ರು ಆ ಥರ ಹೆಗಡೆಯವ್ರು ಮನುಷ್ಯರ ಥರ ಕಾಣ್ಬೋದು. ಆದರೆ ಒಂದು ಹೇಳ್ತೀನಿ, ನಿನ್ನೆ ಯಾರೋ ಇಬ್ಬರು ಮಾತಾಡ್ತಾಯಿದ್ರು, ನಿನ್ನ ಮಗ, ನಾನು ಹೇಳಿದೆ ಅವನಿಗೆ, ನಿನ್ನ ಮಗ ಯಾವುದೋ ಹುಡುಗಿನ ರೇಪ್ ಮಾಡಿ ಮರ್ಡ್ರ್ ಮಾಡಿದರೆ ನೀನೇನು ಮಾಡೋಕ್ಕಾಗತ್ತೆ ಹೇಳು, ಏನೋ ಮಾಡೋಕ್ಕಾಗತ್ತಾ? ಹೌದಾ ಹೇಳು. ಅದಕ್ಕೆ ಅವನು ಒಪ್ಕೊಂಡ, ಇಲ್ಲ. ಹಾಗೆ ಹೆಗಡೆಯವರ ಸಂಬಂಧಿಕರು, ಅಣ್ಣನ ಮಕ್ಕಳು, ತಮ್ಮ ನಮಗೆ ಗೊತ್ತಿಲ್ಲ, ಯಾರೋ ಮಾಡಿದ್ದಕ್ಕೆ ಹೆಗಡೆಯವ್ರನ್ನ ನಾವು ಅವರನ್ನು ಬಲಿ ಹಾಕಬಾರ್ದು, ಇದು ತಪ್ಪು, ಇದೆಲ್ಲ ತೊಂದರೆ ಆಗುತ್ತೆ ನಿಮಗೆ. ನೀವು ಹೆಸರೇ ತೆಗಿಬೇಡಿ. ಹೆಗಡೆಯವರದ್ದು ಧರ್ಮಸ್ಥಳ ಧರ್ಮಸ್ಥಳದ ಹೆಸರು, ವೀರೇಂದ್ರ ಹೆಗ್ಗಡೆಯವ್ರ ಹೆಸರು ದಯವಿಟ್ಟು ಯಾರೂ ತೆಗಿಬೇಡಿ. ನೋಡಿ, ಇದು ಶತಸಿದ್ಧ. ಯಾರ್ಯಾರು ಇಲ್ಲದೇ ಇರೋದನ್ನು ಕ್ರಿಯೇಟ್ ಮಾಡಿ ಸೃಷ್ಟಿ ಮಾಡಿ ಹೇಳಿದ್ದೀರಿ, ನೀವೆಲ್ಲ ಅನುಭವಿಸ್ತೀರಿ. ಇದು ಶತಸಿದ್ಧ. ನನ್ನ ಅನಿಸಿಕೆ ನಾನು ಹೇಳ್ತೇನೆ. ಹಾಗಾದ್ರೆ ನೀವು ಕೇಳ್ಬೋದು, ಹೇಗಲ್ಲಿ ಅಷ್ಟೊಂದು ಏನು ಬುರುಡೆ, ಏನು ಮೂಳೆ ಎಲ್ಲ ಸಿಕ್ಕಿದೆ ಅಂತ ಹೇಳಿ. ಹೌದು, ಅದಕ್ಕೆ ಕಾರಣ ಇದೆ. ನಾನು ಹೇಳ್ತೀನಿ, ನನಗೂ ಸ್ವಲ್ಪ ಭಗವಂತ ಜ್ಞಾನ ಕೊಟ್ಟಿದ್ದಾನೆ. ಹಿಂದೆ ನೋಡಿ, ಈಗ ಈ ವರ್ಷ ಹೇಗೆ ಮಳೆ ಬಂದು ಜಾಸ್ತಿ ಮಳೆ ಬರ್ತಾಯಿದೆ ದಕ್ಷಿಣ ಕನ್ನಡದಲ್ಲಿ, ಅರ್ಥಾತ್ ಕರಾವಳಿಯಲ್ಲಿ. 25-50 ವರ್ಷಗಳ ಹಿಂದೆ ನಾವು ನಮ್ಮ ಮಕ್ಕಳಾಟಿಕೆಲ್ಲ ನೋಡಿದಾಗ ಇದರ 10ರಷ್ಟು ಮಳೆ ಬರ್ತಿತ್ತು, ಜಾಸ್ತಿ ಮಳೆ ಬರ್ತಾಯಿತ್ತು. ಇದರ 10ರಷ್ಟು 100ರಷ್ಟು, ಏನು ಹೆಚ್ಚು ಕಡಿಮೆ 3 ತಿಂಗಳು ಬರ್ತಾಯಿತ್ತು. ಆಗ ನಾನು ನನ್ನ ಸಣ್ಣ ಹುಡುಗಾಟಿಕೆಲ್ಲ ನೋಡಿದಾಗ ಹೇಳ್ತಿಗೆ ನೋಡಿದ್ದೇನೆ, ನೇತ್ರಾವತಿ ನದಿಯಲ್ಲಿ ಸಾಕಷ್ಟು ಹೆಣಗಳು ಬಳ್ಕೊಂಡು ಬರ್ತಾಯಿತ್ತು, ತೇಲ್ಕೊಂಡು ಬರ್ತಾಯಿದ್ವು. ಹೊಳೆಗೆ ಬಿದ್ದಿದ್ದು, ಅಕಸ್ಮಾತ್ ಬಿದ್ದಿದ್ದು, ಗುಡಿಸಲು ನುಗ್ಗಿದ್ದು, ಮನೆ ನುಗ್ಗಿದ್ದು, ಮನೆ ಮುರಿದು ಹೋಗಿದ್ದು. ಬರೇ ಮನುಷ್ಯರಲ್ದೇ ಕೂಡ ಹಸು, ಎಮ್ಮೆ, ದನ ಅಥವಾ ಕಾಡು ಪ್ರಾಣಿಗಳು ಎಲ್ಲ ಆ ನೀರಿನಲ್ಲಿ ತೇಲ್ಕೊಂಡು ಸತ್ತು ಬರ್ತಾಯಿದ್ವಿ ಅವರು. ಆವಾಗೇನೋ ಒಂದು ಎರಡು ಜನ ಏನು ಮಾಡ್ತಾಯಿದ್ರು, ಅದನ್ನೆಲ್ಲ ತಗೊಂಡೋಗಿ ಅದನ್ನು ಮೇಲ್ಗಡೆ ಹಾಕಿ ಅದನ್ನು ಅದು ಹೂತಾಕಿ ಬರ್ತಾಯಿದ್ರು. ಇದನ್ನು ಕೇಳಿದ್ದೇನೆ. ಹಾಗೆ ನೋಡಿ, ಈ ಹಿಂದೆ ಈ ಯಾವುದೇ ಊರಿನಲ್ಲಿ ಸ್ಮಶಾನ ಅಂತ ಇದ್ದಿಲ್ಲ. ಧರ್ಮಸ್ಥಳದ ಹಿಂದೆ ಆಚೆ ದಟ್ಟ, ನೀವು ನೋಡಿರ್ತೀರ, ಹೋಗುವ ದಟ್ಟಾರಣ್ಯ, ಘೋರಾರಣ್ಯದ ಕಾಡೋದು, ಅದ್ರ ಹಿಂದೆ ಮುಂದೆ ಹಾಗೆ ಪೀಚಲ್ಲಿ ಈಗಲೂ ಕೂಡ ಹಾಗೆ ಇದೆ. ಆವಾಗ ಸ್ಮಶಾನ ಅಂತ ಇದ್ದಿಲ್ಲ. ಕೆಲವೊಂದು ಜನಾಂಗವನ್ನು ಹೂತೆ ಹಾಕ್ತಾಯಿದ್ರು, ಸುಡೋದಿಲ್ಲ. ಕೆಲವು ಜನಾಂಗ ಮಾತ್ರ ಸುಡ್ತಾಯಿದ್ರು. ಈ ಹೂತಿರ್ತಕ್ಕಂಥವ್ರಿಗೆ ಜಮೀನಿಲ್ಲ, ಜಾಗ ಇಲ್ಲ, ಅಥವಾ ಯಾರೂ ಕೇಳೋದಿಲ್ಲ. ಸುತ್ತಮುತ್ತಿನ ಗ್ರಾಮೀಣ ಪ್ರದೇಶದಲ್ಲಿ ದೊಡ್ಡ ಕಾಡಿದ್ದಂಗಿತ್ತು. ಅಲ್ಲಿ ಅವರು ಹೂತು ಹಾಕಿ ಬಂದಿರ್ಬೋದು. ಆ ಹೂತಿರೋ ಹೆಣಗಳ ಏನು ಅವಶೇಷಗಳು, ಏನು ರುಂಡ ಮುಂಡ ಮೂಳೆಗಳು ಸಿಗುತ್ತೆ, ಅದಿರ್ತದೆ. ಅಲ್ಲದೆ ನೋಡಿ, ನಾನು ಬೆಂಗಳೂರಿಗೆ ಬಂದಿದ್ದು ಹೆಚ್ಚು ಕಡಿಮೆ ಸುಮಾರು 1968ರಲ್ಲಿ. 68ನೇ ಇಸವಿಯಲ್ಲಿ ಈ Ramaiah college bus stop, New Bell Road, ಆ ಬ್ರಿಡ್ಜ್ ಹತ್ರ ಅಲ್ಲಿ 4:30-5 ಗಂಟೆಗೆ ಮರ್ಡರ್ ಮಾಡಿ ಬಿಸಾಕುವರು, ರೇಪು, ಇನ್ನೊಂದು ಮತ್ತೊಂದು ಕಳ್ತನ ಎಲ್ಲ. ಆ ಕಾರಣಕ್ಕಾಗಿ ನಾನು ಕೆಲವು ಬಿಡಿಸಿ ಹೇಳೋದಿಲ್ಲ, ನಾನು ಹೇಳೋದಿಲ್ಲ, ನನ್ನ ಕಣ್ಣಾರೆ ನೋಡಿಲ್ಲ, ಕೇಳಿದ್ದೇನಷ್ಟೇ. ಕೆಲವರು ದುಡ್ಡಿರೋರು, ಈ ಶ್ರೀಮಂತ ಏನು ಮಾಡ್ತಾರೆ, ಏನು ಮಾಡಬಾರ್ದು ಮಾಡಿ ಮರ್ಡರ್ ಮಾಡಿ ಕಾರಲ್ಲಿ ಹಾಕೊಂಡೋಗಿ ದಟ್ಟಾರಣ್ಯ ಅದು, ಆ ಧರ್ಮಸ್ಥಳ ಅವ್ರ ಗಮನಕ್ಕೆ ಬಂದಿಲ್ಲ, ಹಾಕಿರ್ತಾರೆ, ಹೂತಿರ್ತಾರೆ ಅನ್ನುವಂಥ ನಾನೊಂದು ಊಹನೆ ಕಲ್ಪನೆ ಇದೆ. ಯಾಕಂದರೆ ಬೇರೆ ಆವಾಗ ಅಲ್ಲಿ ಯಾರೂ ಹೋಗ್ತಾ ಇದ್ದಿಲ್ಲ, ಅಲ್ಲಿ ಕಾಲು ಹಾಕೋಕ್ಕೆ ಭಯ ಹೆದರ್ಕೊಳ್ತಾಯಿದ್ರು. ಹಾಗಿರುವಾಗ ಅಲ್ಲಿ ಆ ಹೆಣಗಳ ರಾಶಿ ಸಿಗಬೇಕಾದ್ರೆ ಒಂದು ಆ ಕಾರಣ ಇರ್ತದೆ. ಇದು 100ಕ್ಕೆ 100 ಏನು ಒಂದು ಅಲ್ಲಿ ಸ್ಮಶಾನ ಇಲ್ಲ, ಎಲ್ಲರೂ ಅಲ್ಲೇ ಹುತ್ತಾಕ್ತಾಯಿದ್ರು. ಹುತ್ತ ಅಂದರೆ ಈ ಸಣ್ಣ, ಅತಿ ಸಣ್ಣ, ಈ ಮಧ್ಯಮ ವರ್ಗದ ಬಡ ಜನಕ್ಕೆ ಬೇರೆ ಜಾಗ ಅಂತ ಇದ್ದಿಲ್ಲ, ಎಲ್ಲೋ ಒಂದು ಕಡೆ ಹುತ್ತಾಕ್ತಾಯಿದ್ರು. ಅದಕ್ಕೆ ದೊಡ್ಡ ಜಾಗ ಇತ್ತು, ಅಲ್ಲಿ ಹಾಗೆ ಶೇಖರಣೆ ಆಗಿರುತ್ತೆ. ಇದು ನನ್ನ ಅನಿಸಿಕೆ. ನೇತ್ರಾವತಿಯಲ್ಲಿ ಬೆಳೆದು ಬಂದಿರತಕ್ಕಂಥ ಬಾಡಿಗಳನ್ನ ಅಲ್ಲಿ ಹುತ್ತಾಕಿರ್ತಾರೆ ಸಾಕಷ್ಟಿವೆಲ್ಲ. ಹಾಗಾಗಿ ದಯವಿಟ್ಟು ಯಾರು ಇದು ಎಲ್ಲರೂ ಅಲ್ಲಿ ಕೈ ಬಿಡಬೇಕು. SITವರೆಗೂ ಮಾರ್ಗ ಸಿಗಲ್ಲ, ಅಲ್ಲ ಸತ್ಯ ಮಾರ್ಗ ಸಿಗುತ್ತೆ. ಅಲ್ಲಿ ಯಾರೇ ಹೋದರೂ ಸತ್ಯ ಮಾರ್ಗ ಸಿಗುತ್ತೆ. ಇದು ಯಾಕೆ ಇಷ್ಟು ಕೇಳುವ ಇಷ್ಟು ಲೇಟು, ನಾನು ಆಗಲೇ ಹೇಳಿದಾಗ ಲೇಟು, ಕಾಯಬೇಕು. ಎಲ್ಲರದ್ದು ಬಂಡವಾಳ ಹೊರಗೆ ಬರಲಿ. ಏನೇನು ರಾಜಕೀಯ ಈಗ ಸೌಜನ್ಯ ಪ್ರಕರಣ ಇರ್ಬೋದು, ಸೌಜನ್ಯ ಪ್ರಕರಣ ಅಂತದ್ದು ನೂರಾರು ಬೇರೆ ಕಡೆ ಎಲ್ಲ, ಬೆಂಗಳೂರು ಮಹಾನಗರದ 100 ದಿವಸಕ್ಕೆ 108 ಇದೆ. ಅದೊಂದು ದೊಡ್ಡ ವಿಶೇಷ ಅಲ್ಲ ಅಂತ ಹೇಳಲ್ಲ ನಾನು. ವಿಶೇಷ ಅದು ನೋವಾಗುತ್ತೆ, ಎಲ್ಲ ಹೌದು, ತೊಂದರೆ ಹೌದು, ಹಾಗಾಗಬಾರ್ದು, ಹಾಗೆ ಆಗಿದೆ ಅಂಥದ್ದು 108 ಆಗುತ್ತೆ ತಿಂಗಳಲ್ಲಿ. ನಾವೇ ನಮ್ಮ ಪರಿಸರ ಬೇಕಾದಷ್ಟು ನೋಡಿದ್ದೀವಿ ಕಣ್ಣಾರೆ, ಅದು ಹೇಳಲಿಕ್ಕಾಗಲ್ಲ, ತೋರಿಸ್ಲಿಕ್ಕಾಗಲ್ಲಲ್ಲ, ಪರಿಸ್ಥಿತಿ ಹಾಗಿರ್ತದೆ. ಹಾಗಾಗಿ ಸೌಜನ್ಯ ಅದು ಅವಳು ಒಂದು ಶಕ್ತಿಯಾಗಿ ಬಂದಿರ್ಬೋದು. ಎಲ್ಲ ಈ ಕಳ್ಳರನ್ನು ಬಲೆ ಹಾಕ್ಲಿಕ್ಕೆ ಸೌಜನ್ಯ ಕೂಡ ಆ ಮಗು ಬಂದಿರೋದು ಹೆಣ್ಮಗು ರೂಪದಲ್ಲಿ ಬಂದು ಈ ಸತ್ಯ ಒಂದು ಸಾರಿ ಭಗವಂತನ ಡೈರೆಕ್ಟ್ ಬರಲಿಕ್ಕೆ ಆಗಲ್ಲ ಅಂತ ಹಾಗೆ ಇವೆಲ್ಲ ಕ್ರಿಯೇಟ್ ಮಾಡ್ತಾರೆ. ಈಗ ನಾವು ಹೇಳ್ತೇವೆ ಹೆಣ್ಣು ದೇವತೆ, ಹೆಣ್ಣು ಪರಸ್ತ ದೇವಿ ಅಂತ. ಹೆಣ್ಣು ತಾಯಿ ದೇವರು ಅಂತ ಯಾಕೆ ಬಂದಿರುತ್ತೆ ನೋಡಿ, ಸಾಮಾನ್ಯವಾಗಿ ತಾಯಿ ದೇವರು ಅಂತ ಬಂದಿರ್ತದೆ, ಕರೀತಾರೆ. ಅಂದರೆ ಭಗವಂತನಿಗೆ ಬರಲಿಕ್ಕೆ ಆಗಲ್ಲಂತೆ. ಅವನೇನು ಮಾಡ್ತಾನೆ ಆವಾಗ, ತಾಯಿನ ದೇವರ ರೂಪದಲ್ಲಿ ತಾಯಿ ಬರ್ತಾಳೆ ಅಂತ ಒಂದು ಪ್ರತೀತ ಇದೆ. ಅದೇ ರೀತಿಯಲ್ಲಿ ಸೌಜನ್ಯ ಕೂಡ ಹೀಗಾಗಿರ್ಬೋದು. ಸೌಜನ್ಯ ಅದೊಂದು ರೂಪದಲ್ಲಿ ದೈವಿಕ ಶಕ್ತಿಯಿಂದ ಬಂದಿರ್ಬೋದು. ಅವಳು ಮತ್ತೆ ಹುಟ್ಟಿದ್ದಾಳೆ, ಅವಳೆಲ್ಲ ಹೇಗೋ ಹೇಗೋ ಇರ್ತದೆ. ಆದರೆ ಇದೆಲ್ಲ ಬಲೆ ಹಾಕಬೇಕು, ಇದು ಮುಚ್ಚಿ ಹೋಗಿ ಹಾಗೆ ಇರಬಾರ್ದು, ಎಲ್ಲ ಜನಕ್ಕೆ ಗೊತ್ತಾಗಬೇಕಲ್ವ. ಹಾಗಾಗಿ ಧರ್ಮಸ್ಥಳ ಮಹಾನ್ ಪ್ರಸಾದ, ಅದು ಸಾಕಷ್ಟು ಘನ ಕಾರ್ಯ ಮಾಡಿ ಹೇಳಲಿಕ್ಕೆಲ್ಲ ಎಲ್ಲ TV ಎಲ್ಲ ಮಂದಿ ಹೇಳಿದ್ದಾರೆ. ನಾವಲ್ಲಿ ಧರ್ಮಸ್ಥಳದ ಬಗ್ಗೆ ದಯವಿಟ್ಟು ಯಾರು ಏನೂ ಇಲ್ಲ ಸಲ್ಲದ ಮಾತು ಆಡಬೇಡಿ, ಇದು ನಿಮಗೆ ತೊಂದರೆ ಆಗುತ್ತೆ. ಇದು ಯಾರ ಶಾಪ ಅಲ್ಲ, ಇದು ಭಗವಂತನ ಅಲ್ಲಿ ಮಂಜುನಾಥನ ಶಕ್ತಿ ಅಷ್ಟಿದೆ. ನಾನೊಬ್ಬ ಪರಮ ದೈವ ಭಕ್ತನಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಇನ್ಮೇಲೆ ಅವರು ಎಲ್ಲೆಲ್ಲರದು ಬೆಳಕಿಗೆ ಬರ್ತದೆ. ನೀವು ಯಾರೂ ಕಿತ್ತಾಡೋದು, ಹೊಡೆಯೋದು, ಬಡಿಯೋದು, ಶೂಟ್ ಮಾಡೋದು, ಗಡಿಪಾರು ಏನೂ ಬೇಡ, ನನ್ನ ಅನಿಸಿಕೆ. ಹಾಗಾಗಿ ನಿಮಗೆಲ್ಲರಿಗೂ ಆ ಮಂಜುನಾಥ, ಆ ಅಣ್ಣಪ್ಪ ಸ್ವಾಮಿ ಸದ್ಬುದ್ಧಿ ಕೊಡಲಿ. ಇನ್ನೆಲ್ಲರೂ ನೀವು ಆ ಟಾಪಿಕನ್ನು ಬಿಟ್ಬಿಡಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯ.